ಇಬ್ರು ಅಷ್ಟೇ ಮೇಡಮ್ ಏನು ಟೈಮ್ ಹೇಳಿರ್ತಾರೆ ಆ ಟೈಮ್ಗೆ ಇತ್ ರೆಡಿ ಅದು ಮೇಡಮ್ ಫೈಟ್ ನೈ ನನಗೆ ದಿನ ಕೊಡಿ ಅಂತ ಕೇಳ್ತಿದ್ರು ಕುಡಿಯೋದ್ರಿಗೆ ಅಷ್ಟು ಅಷ್ಟು ಡೆಡಿಕೇಟಿವ್ ಆಗಿದ್ದಾರೆ ಒಬ್ಬ ಡೈರೆಕ್ಟ್ರಿಗೆ ಈ ತರ ಆರ್ಟಿಸ್ಟ್ಗಳು ಸಿಕ್ಬಿಟ್ರೆ ನಿಜವಾಗ್ಲೂ ಏನ್ ಬೇಕಾದ್ರು ಮಾಡಿಸ್ಬೋದು ಅವ್ರಿಗೆ ಅವ್ರೆಟ್ಲಿ ಚೆನ್ನಾಗಿದೆ ಚೆನ್ನಾಗಿದ್ರು

ಅದೇ ಒಂದು ಫೇಸಲ್ಲಿ ಇದ್ವಿ ನೆನ್ನೆಯಿಂದಲೇ ಮೆಂಟಲಿ ಪ್ರಿಪೇರ್ ಆಗ್ತಿದೆ ಹೇಗಿರುತ್ತೆ ಇವತ್ತಿನ ದಿನ ಅಂತ ಫೈನಲಿ ಶೂಟ್ ಎಲ್ಲ ಮುಗ್ದಿದೆ ಮನಸ್ಸಿಗೆ ಅನಿಸೇ ಅನಿಸುತ್ತಲ್ವಾ ಡೆಫಿನೆಟ್ಲಿ ನಾಲ್ಕು ವರ್ಷ ಜೊತೆಗಿದ್ದಿದ್ದು ಒಂದು ಮೂಮೆಂಟಲ್ಲಿ ಅನಿಸುತ್ತೆ ಸೊ ಏನು ಮಾಡೋಕ್ಕಾಗಲ್ಲ ಸೊ ಇಟ್ಸ್ ಲೈಫ್ ಆ್ಯಂಡ್ ಪ್ರೊಫೆಷನ್ ಆ್ಯಂಡ್ ಪರ್ಸ್ನಲ್ ಎರಡನ್ನೂ ಒಟ್ಟಿಗೆ ಸರ್ ಅದು ಸರಿಯಲ್ಲ ಅದೆಲ್ಲರಿಗೂ ಗೊತ್ತಿರೋ ವಿಚಾರನೇ ಸೊ ಪ್ರೊಫೆಷನಲ್ ಆಗಿ ಬಂದಿವತ್ತು ಏನು ಡೈರೆಕ್ಟರ್ ಹೇಳಿದ್ರು ಆ ಸೀನ್ನ ನಾನು ಮಾಡಿ ಮುಗಿಸಿದ್ದೆ ಇಲ್ಲ ಈ ಸಿನಿಮಾಗೆ ವರ್ಕ್ ಮಾಡಿದ್ದೆ ಮೂರಿದೆ ಸರ್ ಹೇಳುದು ಇಲ್ಲ ಸರ್ ಎಲ್ಲ ಬೆಂಗಳೂರೇ ಇನ್ನೇನಾದ್ರು ಇದೆಯಾ ಹೇಳಬೇಕಂದ್ರೆ ಈ ಸಿನಿಮಾದಲ್ಲಿ ನಿವೇದಿತಾ ಅವರು ಲೀಡ್ ಆ್ಯಕ್ಟ್ರೆಸ್ ಅವ್ರದ್ದು ಪಾತ್ರ ಜಾಸ್ತಿ ಇದೆ ಸಿನಿಮಾದಲ್ಲಿ ಅವ್ರಿಗೆ ಒಂದು ಸಪೋರ್ಟಿವ್ ಆಗಿರಲಿ ಅಂತ ನಾನು ಅವರು ಬಾಯ್ ಫ್ರೆಂಡ್ ರೋಲ್ ಮಾಡೋಕ್ಕೆ ಒಪ್ಕೊಂಡಿದ್ದೆ ಮೂವಿ ಸ್ಟೋರಿ ಆ್ಯಕ್ಚುಲಿ ತುಂಬಾ ಚೆನ್ನಾಗಿದೆ ನಾವು ಒಪ್ಕೊಂಡಿದ್ದು ಇವರಿಂದ ಡಿರೆಕ್ಟರ್ಸರಿಂದ ಯಾಕಂದರೆ ಅವ್ರು ಬಂದು ಸ್ಟೋರಿ ಯಾವ ಥರ ಹೇಳಿದ್ರು ಅಂದರೆ ಪ್ರಾಬಬ್ಲಿ ನೀವು ನ ಅವ್ರ ಯಾ ನರೇಷನ್ ಕೇಳಬೇಕು ಅಷ್ಟು ಇಮ್ಯಾಜಿನೇಷನ್ಗೆ ಹೋಗ್ತೀರ ಅಂದರೆ ಅಷ್ಟು ಚೆನ್ನಾಗಿ ಸ್ಟೋರಿ ನನಗೆ ನರೇಟ್ ಮಾಡಿದ್ನ ನಾನು ಕೇಳಿರ್ಲಿಲ್ಲ ಸೊ ಅದರಿಂದ ನಾನು ನಾನು ಒಪ್ಕೊಂಡೆ ಆ್ಯಂಡ್ ಇವನ್ ಚಂದನ್ ಕೂಡ ಆವಾಗ ಸ್ಟೋರಿ ಕೇಳಿದ ತಕ್ಷಣ ಅವರು ಮನೆಗೆ ಹೋದ್ಮೇಲೆ

ಸಾಕಷ್ಟು ಎಮೋಷನ್ಸ್ಗಳು ಇದೆ ದಿಸ್ ಮೂವಿ ಅಂದರೆ ಈ ಒಂದು ಶು ಸಿನಿಮಾ ಶೂಟಿಂಗ್ ಎಕ್ಸ್ಪೀರಿಯನ್ಸು ಒಂಥರ ಲೈಫ್ ಟೈಮ್ ಮೆಮೊರಿ ಥರ ಇದೆ ಅಂದರೆ ಇವತ್ತು ಕೊನೆ ಸೀಕ್ವೆನ್ಸ್ ಕೂಡ ಇದೇನು ಅನ್ನಿಸ್ಬೋದು ಏನೋ ಪಬ್ಲಿಸಿಟಿ ಸ್ಟಂಟ್ಗೋಸ್ಕರ ಈ ಸೀನ್ ಇಟ್ಬಿಟ್ಟು ಏನೋ ಮಾಡಿದ್ದಾರೆ ಅಂತ ಅನಿಸ್ಬೋದು ಬಟ್ ಹಂಗೆ ಹಂಗಿಲ್ಲ ಅದೊಂದು ಸೀನ್ ಮಾತ್ರ ಬ್ಯಾಲೆನ್ಸ್ ಇತ್ತು ನಾನು ವಿದಾಯ ಹೇಳಿಬಿಟ್ಟು ನಾನು ಫೋರಿಂಗ್ ಹೋಗೋವಂಥದ್ದು ಎಸ್ ಅಷ್ಟೇ ಅದ್ರ ಮೇಲೆ ಜಾಸ್ತಿ ಹೇಳೋಕ್ಕಾಗಿತ್ತು ಕೈ ಎಲ್ರಿಗೂ ಮಾಡಲ್ ಅಂತೇಳ್ತದ್ದು ಅವರು ನಾಲೇಜು ಕೂಡ ಸಾಕಷ್ಟು ಜನ ಮಾತನಾಡೋದು ಅವ್ರಿಗೂ ಒಂದು ರೀತಿ ಮಾತು ಇದೆ ಇವರ ಸಾಧ್ಯ ಮುಖಂಡ ನೋಡ್ಕೊಳ್ಳೋಲ್ಲ ಅದೇ ಇವತ್ತು ಜೋಡಿ ಮಾಡಿ ಅಂತ ಎಲ್ಲರೂ ಖುಷಿ ಬರ್ತಿದ್ರು ಏನು ಸೋಷಿಯಲ್ ಮೀಡಿಯಾ ಖುಷಿ ವ್ಯಕ್ತಪಡ್ತಿದ್ರು ಸೊ ಅವತ್ತು ಏನೂ ಇವತ್ತು ನೋಡಿದಾಗ ಸಿಚುವೇಶನ್ ಕಂಪ್ಲೀಟ್ಲಿ ಚೇಂಜ್ ಇಲ್ಲ ಅದು ಆ ಸಿ ಡಿಸಿಷನ್ ಮಾಡೋದಿದೆಯಲ್ವಾ ಅದು ಸುಮ್ಮನೆ ಏನೋ ಹೋಗುವಂತ ಅಂಗಡೀಲಿ ಬಟ್ಟೆ ತಗೊಂಡಂಗಲ್ಲ ಸೊ ನಮ್ಮ ಲೈಫ್ನ ನಾವು ತುಂಬ ಕುತ್ಕೊಂಡು ಅನಲೈಸ್ ಮಾಡಿ ಸಾಕಷ್ಟು ತಿಂಗಳುಗಳ ಕಾಲ ಅದ್ರ ಬಗ್ಗೆ ಡೀಪಾಗಿ ಮಾತಾಡಿ ನಾವು ಸಪ್ರೇಟ್ ಆದರೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾವು ತುಂಬ ತುಂಬ ಡಿಸ್ಕಸ್ ಮಾಡಿದ್ದೀವಿ ಡಿಸ್ಕಸ್ ಮಾಡಿ ಒಂದು ಡಿಸಿಷನಿಗೆ ಬಂದಿದ್ದು ಇಟ್ ವಾಸ್ ನಾಟ್ ಲೈಕ್ ಏ ನಂಗೆ ಬೇಡ ನಂಗೆ ಬೇಡ ಅಂತ ಅಂದ್ಬಿಟ್ಟು ಮಾಡಿರೋ ಅಂಥದ್ದಲ್ಲ ತುಂಬ ಯೋಚನೆ ಮಾಡಿ ಮಾಡಿರೋಂಥದ್ದು ಅದು ಬಿಕಾಸ್ ಅವ್ರಿಗೂ ಒಂದು ಲೈಫಲ್ಲಿ ಏನೋ ಸಾಧನೆ ಮಾಡಬೇಕು ಅನ್ನೋದು ಅವ್ರ ಲೈಫಲ್ಲೂ ಇದೆ ನನಗೂ ಏನೋ ಸಾಧನೆ ಮಾಡಬೇಕು ಅನ್ನೋದು ಲೈಫಲ್ಲಿದೆ ಸೊ ಎಲ್ಲೋ ಒಂದು ಕಡೆ ಒಟ್ಟಿಗೆ ಇದ್ದಾಗ ಅದಕ್ಕೆ ಅಡಚಣೆಗಳಾಗ್ತಿತ್ತು ಅನ್ನೋ ಒಂದು ಕಾರಣಕ್ಕೋಸ್ಕರ ಮಾತ್ರ ನಾವು ಸಪ್ರೇಟ್ ಆಗಿದ್ದು ಸೊ ಅವರು ಜೀವನದಲ್ಲಿ ಮುಂದೆ ಬಂದರೆ ನನಗೂ ನಾನೇ ಫ ಫಸ್ಟ್ ಜಾಸ್ತಿ ಖುಷಿ ಪಡೋದು ನಾನೇ ಸೊ ಹಾಗಾಗಿ ನಾವು ತಗೊಂಡಿರೋ ಡಿಸಿಷನ್ ಕರೆಕ್ಟ್ ಆಗಿದೆ ನಿಮಗೆ ಆವಾಗಿನ ಸಿಚುವೇಷನೇ ಬೇರೆ ಇವಾಗಿನ ಸಿಚುವೇಷನ್ ಬೇರೆ ಎಷ್ಟೋ ಇಂಡಸ್ಟ್ರಿಯಲ್ಲಿ ನೋಡಿದ್ದೀವಿ ಅಂದರೆ ಡಿವೋರ್ಸ್ಡ್ ಆಗಿರುವಂಥ ಕಪುಲ್ ಮತ್ತೆ ಒಂದಾಗಿದ್ದಾರೆ ಆಗಿದ್ದಾರೆ ಸೊ ನಿಮಗೆ ಒಬ್ವಿಯಸ್ಲಿ ಎಮೋಷನಲ್ ಆಗಿದ್ದೀನಿ ಎಮೋಷ್ನಲ್ ಆದ ಆ್ಯಂಡ್ ನೀವು ಈ ಥರ ಕ್ವೆಶನ್ ಕೇಳಿದ್ರೆ ಸ್ವಲ್ಪ ಟ್ರಿಕ್ಕಿ ಆಗಿರುತ್ತೆ ಯಾಕಂದರೆ ಏನು ಫೀಲೇ ಆಗಲ್ಲ ಅನ್ನೋ ಥರ ಇರಲ್ಲ ಒಬ್ಬವಿಯಸ್ಲಿ ಅಷ್ಟು ಇಯರ್ಸ್ ಎಲ್ಲ ಇದ್ಮೇಲೆ ಫೀಲಿಂಗ್ಸ್ ಅನ್ನೋದಂತೂ ಇದ್ದೇ ಇರತ್ತೆ ಬಟ್ ಐ ಡೋಂಟ್ ಥಿಂಕ್ ಅದು ಬೇರೆ ಕಪಲ್ಸ್ ಬಗ್ಗೆ ಅದು ನನಗೆ ಗೊತ್ತಿಲ್ಲ ಮೇ ಬಿ ಅವರು ಅವರಲ್ಲಿ ಇನ್ನೂ ಒಂದು ಒಬ್ರಿಗೊಬ್ರಿಗೆ ಪ್ರೀತಿ ಇದೆಯಲ್ಲ ಜಾಸ್ತಿ ಇತ್ತೇನೋ ಅದಕ್ಕೆ ಒಂದಾಗಿರ್ಬೋದು ಬಟ್ ನಮ್ಮಲ್ಲಿ ಅಷ್ಟು ಕಂಪ್ಯಾಟಿಬಿಲಿಟಿ ಇರಲಿಲ್ಲ ಸೊ ಆಬ್ವಿಯಸ್ಲಿ ಐ ಡೋಂಟ್ ಥಿಂಕ್ ಅದು ನೆಕ್ಸ್ಟ್ ಫ್ಯೂಚರಲ್ಲ ಒಂದು ಡಿಸ್ಟರ್ಬ್ ಆಗ್ಬೋದು ನನಗೆ ಸೀನ್ಗಳು